ಯಾರಿಗಾದರೂ ನೀವು ದುಡ್ಡು ಕೊಟ್ಟು ಆ ದುಡ್ಡು ಮರಳಿ ಬರ್ತಾ ಇಲ್ಲ, ಎಷ್ಟೇ ಫೋನ್ ಮಾಡಿದ್ರೂ ಕೂಡ ಅವರು ಫೋನ್ ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ನಮ್ಮ ದುಡ್ಡಿಗೆ ಮೋಸ ಆಗುತ್ತೇನೋ, ತುಂಬ ಕಷ್ಟದಲ್ಲಿದ್ದೀವಿ, ದುಡ್ಡು ಮಾತ್ರ ಬರ್ತಾ ಇಲ್ಲ, ಏನಾದರೂ ಪರಿಹಾರ ಹೇಳಿ, ಅವರೇ ಆಗಿದ್ದವರು ದುಡ್ಡು ಕೊಡುವ ಹಾಗೆ ಏನಾದರೂ ಇದ್ದರೆ ದಯವಿಟ್ಟು ಸಮಸ್ಯೆಗೆ ಪರಿಹಾರ ತಿಳಿಸಿ ಅಂತ ಕರೆ ಮಾಡಿ ಕೇಳಿದರು. ಅಂಥವರಿಗಾಗಿ ಪಂಡಿತ್ ಶ್ರೀ ಮಂಜುನಾಥ ಗುರುಗಳು ಒಂದು ಯಂತ್ರವನ್ನು ಸಿದ್ಧಿಸಿ ಮಂತ್ರಿಸಿದ್ದಾರೆ. ಆ ಯಂತ್ರವನ್ನು ನಿಮ್ಮ ಜೊತೆಯಲ್ಲೇ ಇಟ್ಕೊಳ್ಬೇಕು, ಮನೆಯ ಕುಬೇರ ದಿಕ್ಕಿನಲ್ಲಿಡಬೇಕು. ಆ ಯಂತ್ರ ಯಾವುದು, ಅದನ್ನು ಯಾವ ರೀತಿ ಪೂಜೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Siddhi Mantram ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಕಷ್ಟಗಳು, ದುಃಖಗಳು, ಸಮಸ್ಯೆಗಳು ಏನೇ ಇದ್ದರೂ ಪರಿಹಾರಕ್ಕಾಗಿ ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ, ಅವರೇ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಹೇಳುತ್ತಾರೆ. ಇನ್ನು ದುಡ್ಡು ಕಾಸಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸುತ್ತಿರುವವರು, ಸಾಲ ಮಾಡಿಕೊಂಡಿರುವವರು, ದುಡ್ಡೇ ನಿಲ್ತಾ ಇಲ್ಲ ಗುರುಗಳೇ, ಏನು ಮಾಡಿದ್ರು ಬಂದ ದುಡ್ಡು ಬಂದ ಹಾಗೆ ಖರ್ಚಾಗ್ತಾ ಇದೆ, ಒಬ್ಬರಿಗೆ ದುಡ್ಡು ಕೊಟ್ಟಿದ್ದೀನಿ, ಅವರು ನಮಗೆ ದುಡ್ಡು ವಾಪಸ್ ಕೊಡ್ತಾ ಇಲ್ಲ, ತುಂಬ ಆಟ ಆಡಿಸ್ತಾರೆ, ನಾವು ಅವ್ರ ಹತ್ರ ಜಗಳ ಆಡೋಷ್ಟು ಮನಸ್ಥಿತಿ ಇಲ್ಲ, ಏಕೆಂದರೆ ನಾವು ತುಂಬಾ ಸಾಧುಗಳಾಗಿದ್ದೇವೆ, ತುಂಬಾ ಸಾಫ್ಟ್ ನೇಚರ್ ಇರುವಂತಹ ವ್ಯಕ್ತಿಗಳಾಗಿರೋದ್ರಿಂದ ನಾವು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ದಯವಿಟ್ಟು ಪರಿಹಾರ ಹೇಳ್ಕೊಡಿ ಅಂತ ಹೇಳಿದವರಿಗೆ ಖಂಡಿತವಾಗಿಯೂ ಮಹಾಲಕ್ಷ್ಮಿ ಅನುಗ್ರಹ ಇರುವಂತಹ ಧನ ವಶೀಕರಣ ಯಂತ್ರ. ಈ ಧನ ವಶೀಕರಣ ಯಂತ್ರವನ್ನು ಶ್ರೀ ಮಂಜುನಾಥ ಗುರುಗಳು ಸಿದ್ಧಪಡಿಸುತ್ತಲೇ ಇರುತ್ತಾರೆ. ಪ್ರತಿನಿತ್ಯ ಅವರು ಸಿದ್ಧಪಡಿಸುವಂತಹ ಈ ಧನಲಕ್ಷ್ಮಿ ಯಂತ್ರಕ್ಕೆ ಕಠಿಣ ಪೂಜಾ ಕ್ರಮ ವ್ರತಗಳನ್ನು ಮಾಡಿ ಧನ ಆಕರ್ಷಣೆ ಆಗಬೇಕು, ಮಹಾಲಕ್ಷ್ಮಿ ನೆಲೆಸುವಂತೆ ಆಗಬೇಕು, ದೈವ ಅನುಗ್ರಹ ಪ್ರೇರಣೆಯಿಂದ ಸಕಲವು ಇಷ್ಟಾರ್ಥ ಸಿದ್ಧಿ ಆಗುವಂತಹ ಈ ಒಂದು ಯಂತ್ರವನ್ನು ಶ್ರೀ ಮಂಜುನಾಥ ಗುರುಗಳು ವಂಶ ಪಾರಂಪರಿಕವಾಗಿ ಸಿದ್ಧಿಸಿ ಮಂತ್ರಿಸಿ ಜನಗಳಿಗೆ ಕೊಡುತ್ತಲೇ ಇದ್ದಾರೆ. ಧನ ಆಕರ್ಷಣೆ ಆಗಬೇಕು ಅನ್ನುವವರು, ವ್ಯಾಪಾರದಲ್ಲಿ ಅಭಿವೃದ್ಧಿ ಮಾಡಬೇಕು ಅಂದುಕೊಳ್ಳುವವರು, ಇಸ್ಪೀಟು ಜೂಜು ಆಡುವವರು ಕೂಡ ಈ ಮಂತ್ರವನ್ನು ಕೇಳಿ ಪಡೆದು ದುಡ್ಡನ್ನು ಆಕರ್ಷಣೆ ಮಾಡಿಕೊಳ್ಳುವಂತೆ ಆಗಿದೆ. ಈ ಯಂತ್ರವನ್ನು ಆದಷ್ಟು ಬೇಗ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ, ಅವರು ಧನಾಕರ್ಷಣ ಯಂತ್ರವನ್ನು ನಿಮ್ಮ ಮನೆಯ ವಿಳಾಸಕ್ಕೆ ಕೊರಿಯರ್ ಮಾಡುತ್ತಾರೆ. ಅದನ್ನು ತೆಗೆದುಕೊಂಡು ನಿಮ್ಮ ಜೇಬಿನಲ್ಲಿಟ್ಕೊಂಡು ಯಾವ ವ್ಯಕ್ತಿ ನಿಮಗೆ ದುಡ್ಡು ಕೊಡಬೇಕು ಅಂದ್ಕೊಂಡಿರ್ತೀರೋ ಆ ವ್ಯಕ್ತಿಗೆ ಒಂದು ಕರೆ ಮಾಡಿ ಅಥವಾ ಆ ವ್ಯಕ್ತಿ ಹತ್ತಿರ ಹೋಗಿ ಮಾತಾಡಿ, ಅವನು ದುಡ್ಡನ್ನು ಕೊಡುತ್ತಾನೆ. ಇನ್ನು ಧನಾಕರ್ಷಣೆ ಎಲ್ಲಾಗಬೇಕು, ವ್ಯಾಪಾರ ಮಾಡುವ ಜಾಗದಲ್ಲಿ, ದುಡ್ಡು ಕಾಸು ಇಡುವ ಜಾಗದಲ್ಲಿ ಈ ಯಂತ್ರವನ್ನು ಇಟ್ಟು ನೋಡಿ, ಆಮೇಲೆ ಧನ ಲಾಭ ಆಗುತ್ತೆ. ಒಂದು ಬಾರಿ ಪರೀಕ್ಷೆ ಮಾಡಿ ನೋಡಿ, ನಿಮ್ಮ ಕಷ್ಟಗಳೆಲ್ಲವೂ ಪರಿಹಾರ ಆಗುತ್ತೆ. ಈಗಲೇ ಈ ಕೂಡಲೇ ಶ್ರೀ ಮಂಜುನಾಥ ಗುರುಗಳಿಗೆ ಕರೆ ಮಾಡಿ ಯಂತ್ರವನ್ನು ಕೇಳಿ ಪಡೆದುಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಒಳ್ಳೆಯದಾಗಲಿ.